BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ನನ್ನ ಸೋಲಿಗೆ ಕಾರಣಗಳು ನಾನಾ ಕಾರಣಗಳಿದೆ. ಒಂದು ನಿಮಿಷ ಅಣ್ಣ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನ್ನ ಕಾರಣ ಕೇಳಿದ್ರೆ ಕಾರಣ ಹೇಳ್ತೀನಿ, ಒಂದು ನಿಮಿಷ ಕಾರಣನೂ ಹೇಳ್ಬೇಕಾಗ್ತದೆ. ಈಗ ಏನು ಗೃಹಲಕ್ಷ್ಮಿ ಯೋಜನೆ ವಿತಿನ್ ಫಾರ್ಟಿ ಏಟ್ ಅವರ್ಸ್ ಮತದಾನ ಆಗಲಿಕ್ಕಿಂತ ನಲವತ್ತೆಂಟು ಗಂಟೆಗಳ ಪೂರ್ವದಲ್ಲಿ ಮೂರು ತಿಂಗಳುಗಳು ಹಿಡಿದಿಟ್ಟಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಕೇವಲ ಮೂರೇ ತಾಲೂಕಿಗೆ, ಯಾವುದಕ್ಕೆ? ಸಂಡೂರಿಗೆ, ಶಿಗ್ಗಾವಿಗೆ, ಚನ್ನಪಟ್ಟಣಕ್ಕೆ, ಕೇವಲ ಮೂರೇ ತಾಲೂಕಿಗೆ ಆರು ಸಾವಿರ ರೂಪಾಯಿ ಅವರ ಖಾತೆಗಳಿಗೆ ಜಮಾ ಆದಂಥ ಸಂದರ್ಭದಲ್ಲಿ, ಜೊತೆಯಲ್ಲಿ ಇದು ಇವತ್ತು ನಡೆದಿರ್ತಕ್ಕಂಥದ್ದಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಬೆದರಿಕೆ ಹಾಕ್ತಾರೆ. ನಮ್ಮ ರಾಮನಗರ ಜಿಲ್ಲೆಯ ಮಾಗಡಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು ಹೇಳ್ತಾರೆ, ನೀವೇನಾದರೂ ಅಂದು ಅವ್ರು ಹೇಳ್ದಂಥ ಮಾತು ಅಂದಿದ್ದಂಥ ಸಂಸದರನ್ನ ಮತ್ತೆ ನೀವು ಆಯ್ಕೆ ಮಾಡದೆ ಹೋದರೆ ನಾವು ಇದನ್ನ ರದ್ದು ಮಾಡ್ತೇವೆ ಗ್ಯಾರಂಟಿಗಳನ್ನ ಅಂತಕ್ಕಂಥ ಧಮಕಿ. ನಮ್ಮ ಉಪಚುನಾವಣೆಯ ಸೋಲಿಗೆ ನಾನಾ ಕಾರಣಗಳಿದೆ. ಬಹುಶಃ ನೀವು ಕೇಳಿದ್ರಿಂದ ನಾನು ಮತ್ತೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ನಾನು ಉಪಚುನಾವಣೆಯಲ್ಲಿ ನಿಲ್ಲಲಿಕ್ಕೆ ಎಂದೂ ಕೂಡ ನಾನು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದನ್ನು, ಯಾಕೆಂದರೆ ನನ್ನಲ್ಲಿ ಒಂದಷ್ಟು ದೃಢ ತೀರ್ಮಾನಗಳಿಟ್ಕೊಂಡು ನಾನು ಇವತ್ತು ಸಾರ್ವಜನಿಕ ಬದುಕಿಗೆ ಬಂದಿರತಕ್ಕಂಥದ್ದು. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೀವು ನಿಲ್ಲೇಬೇಕು ಅಂತಕ್ಕಂಥದ್ದು ಅಂಬೇಡ್ಕರ್ ಭವನದ ಮಂಡ್ಯ ಜಿಲ್ಲೆಯಲ್ಲಿ ನಡೆದಂಥ ಕಾರ್ಯಕರ್ತರ ಸಭೆಯಲ್ಲಿ ಒತ್ತಡ ಬಂತು. ನಾನು ಹೇಳಿದೆ, ಬೇಡ, ನಾನು ಸಿದ್ಧ ಇಲ್ಲ, ನಾನು ಪಕ್ಷ ಸಂಘಟನೆ ಮಾಡಬೇಕು ಅಂತ. ಆದರೆ ಒಂದು ದೇವೇಗೌಡರ ಕುಟುಂಬದ ಮೇಲೆ ಒಂದು ಆರೋಪ ಮಾಡ್ತಾರೆ ಜನ, ಗೆಲ್ಲೋ ಅಂತ ಸಿಚುವೇಶನ್ ಇದ್ದಾಗ ಮಾತ್ರ ದೇವೇಗೌಡರ ಕುಟುಂಬ ಬರ್ತಾರೆ, ಏನಾದ್ರೂ ವ್ಯತ್ಯಾಸ ಆಗಬಹುದು ಅಂತಕ್ಕಂಥ ಒಂದು ರಿಸ್ಕಿ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ರಿಸ್ಕ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಅವಾಗ ಪಾಪ ಸಾಮಾನ್ಯ ಕಾರ್ಯಕರ್ತರನ್ನ ಬಲಿಪಶು ಮಾಡ್ತಾರೆ ಅಂತಕ್ಕಂಥದ್ದು ಪಾಪ ಇರ್ತದೆ. ವಿಶ್ಲೇಷಣೆಗಳು ಮಾಡ್ತಾ ಇರ್ತಾರೆ, ಹಲವಾರು ವಿಶ್ಲೇಷಣೆಗಳು ನಾವು ನೋಡ್ತಾ ಇರ್ತೇವೆ. ಅದರಿಂದ ಆರೋಪ ಮುಕ್ತನಾದೆ ನಾನು. ಅಂದರೆ.